ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಸಣಾಪುರ ಒತ್ತುವರಿ ಜಾಗವನ್ನು ಸರ್ವೇ ಮಾಡಿದ ನೀರಾವರಿ ಇಲಾಖೆ. ಯಳಂದೂರು ಸಮೀಪ ಮಸಣಾಪುರ ಗ್ರಾಮದಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ಕಾವೇರಿ ನೀರಾವರಿ ನಿಯಮಿತ ನಿಗಮಕ್ಕೆ ಸೇರಿದ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂಬ ಹಿನ್ನೆಲೆಯಲ್ಲಿ ಮಂಗಳವಾರ ಕಂದಾಯ, ನೀರಾವರಿ ಇಲಾಖೆ ಹಾಗೂ ಸರ್ವೇ ಇಲಾಖೆಯ ತಂಡ ಗ್ರಾಮಸ್ಥರ ಸಮ್ಮುಖದಲ್ಲಿ ಸರ್ವೇ ಕಾರ್ಯ ನಡೆಸಿತು.
ಇದು ಮಾಡಲ್ಲ ಸರ್, ಯಾಕಂದ್ರೆ ಅಲ್ಲಿ ನೀರು ತುಂಬ್ಕೊಂಡಾಗಲೇ ಮಾಡೋದು. ಅದರಿಂದ ಅದು ಆ ಅವಕಾಶನ ದಯಮಾಡಿ ಇನ್ನು ಮುಂದೆ ಯಾವುದೇ ತರದ ಇದಾದ್ರೂ ನಮ್ಗೆ ಉಪ್ಪಾರು ನಾಯಕರಿಗೆ ಇವತ್ತು ಜಯ ಸಂದರ್ಭ ಸಂದರ್ಭ ಸರ್, ನ್ಯಾಯಿಕ ಜಯ ಸಂದರ್ಭ ಸರ್. ದಯಮಾಡಿ ಇದು ಎರಡೂ ಜನಾಂಗದವ್ರಿಗೆ ದೊರಕಿಸ್ಕೊಡ್ಬೇಕು ಅಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊತೀವಿ ಸರ್.
ನಮ್ಮ ಜಾಗ ನಾವು ಇದು ಮಾಡಿದ್ದೀವಿ ಅಷ್ಟೇ, ಗುರುತು ಮಾಡಿದ್ದೀವಿ.
ಅಂತಂದ್ರೆ ಯಾರು ಕೊಡಬೇಕು ಅಂತ ಈಗ ನೀವು?
ಯಾರಿಗೂ ಇಲ್ಲ, ನಮ್ಮ ಜಾಗ ನಮಗಿರುತ್ತೆ ಅಷ್ಟೇ.
ನಿಮಗೆ ನಿಮ್ಮ ನೀರಾವರಿ ಇಲಾಖೆಗೆ.
ಹಾಂ, ನಮಗಿರುತ್ತೆ. ಹಾಂ, ಇಲಾಖೆಗೆ ಇರ್ತದೆ.
ಎಷ್ಟಿರೋದು ಸರ್ ಅದು?
ಇಪ್ಪತ್ತೇಳು ಗುಂಟೆ ಇದೆ.
ನೀರಾವರಿ ಆಫೀಸ್ ಸರ್ವೇರು. ಇಲ್ಲಿ ಸರ್ವೆ ನಂಬರು ಹತ್ತೊಂಬತ್ತು ಹನ್ನೆರಡನೇ ಕೋಡು ನಮ್ಮ ಕಾವೇರಿ ನೀರಾವರಿ ನಿಗಮ ನಿಯಮಿತಕ್ಕೆ ಇಪ್ಪತ್ತೇಳು ಗುಂಟೆ ಬರ್ತಾ ಇದೆ. ಅದನ್ನು ಅದ್ಬಸ್ ಮಾಡಿದ್ದೀವಿ, ಅಳತೆ ಮಾಡಿ ಇಪ್ಪತ್ತೇಳು ಗುಂಟೆ ಅಳತೆ ಮಾಡಿದ್ದೀವಿ, ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಬಳಕೆ ಅಕ್ಕಪಕ್ಕದ ಅವ್ರದ್ದು ಹಿಡುವಳಿ ಜಮೀನುಗಳಿದೆ, ಅವ್ರ ಅವ್ರದ್ದೇನಿದೆ ಬಿಟ್ಟಿದ್ದೀವಿ. ನಮ್ಮ ಆಸ್ತಿ ಗುರುತು ಮಾಡಿ ಹತ್ತೊಂಬತ್ತು ಬಾರ್ ಹನ್ನೆರಡು ಇಪ್ಪತ್ತೇಳು ಗುಂಟೆ ಗುರುತು ಮಾಡಿದ್ದೀವಿ. ಇದು ನಮ್ಮ ನೀರಾವರಿ ಆಸ್ತಿ.
ವಿಚಾರದಲ್ಲಿ ಅಲ್ಲಿ ನಮ್ದು ಹಳೆಯ ಸ್ಮಶಾನ ಇದೆ ಸರ್. ಅದು ರಸ್ತೆ ಮಾಡಿದಾಗ ಒಟ್ಟೋಗಿದೆ, ಅರ್ಧಕ್ಕರ್ಧನೇ ಒಟ್ಟೋಗಿದೆ ಸರ್. ಕಿರಿದಾಗಿ ಜನಕ್ಕೆ ಸ್ಮಶಾನ ಶಾರ್ಟೇಜ್ ಆದ್ರಿಂದ ಇದನ್ನು ಉಪಯೋಗಿಸ್ಕೊಂಡು ಬರ್ತಾ ಇದ್ರು. ಈಗ ಅಲ್ಲಿವರೆಗೂ ಕೂಡ ಉಪಯೋಗಿಸ್ಕೊಂಡು ಬರ್ತಿದಾಗ ಅವರು ತಂಟ ಕೊಡ್ತಿರ್ಲಿಲ್ಲ. ಈಗ ಯಾವುದೋ ಇದ್ರ ಮೇಲೆ ಏ ನಿಮ್ಗೆ ಬರದೇ ಇಲ್ಲ ಅಂದ್ಬಿಟ್ಟು ಪೆನ್ಷನ್ ಹಾಕೊಂಡಿದ್ರು ಅವ್ರಿಗೆ. ಇಪ್ಪತ್ತೇಳು ಗುಂಟೆ ಬರದೇ ಇಲ್ಲ ನಿಮ್ಗೆ ಆಗ ಈಗ ಅಂತ ಪೆನ್ಷನ್ ಹಾಕೊಂಡಿದ್ರು. ಆದ್ರೆ ಇವತ್ತಿನ ದಿನ ಅವರು ಪೆನ್ಷನ್ನ ನಮ್ಗೆ ಬರುತ್ತೆ ಅನ್ನೋದನ್ನ ರುಜುವಾತು ಮಾಡೋದು ಸರ್. ನಾಲ್ಕು ಮೂಲಕ್ಕೂ ಕಲ್ಲು ಹಾಕಿ ಆ ಕಲ್ಲನ್ನ ಪೆನ್ಷನ್ ಮಾಡಿ ಇದು ನಮ್ಮ ಅದ್ವಸ್ತು ನೀರಾವರಿದು, ನಿಮ್ಗೆ ಏನ್ ಬೇಕು ಅನ್ನೋದನ್ನ ವಕಾಲತ್ ಕೊಡಿ, ಅದನ್ನ ಬಳಸ್ಕೊಳಕ್ಕೆ ನಾವು ಅವಕಾಶ ಕೊಡ್ತೀವಿ ಅಂತ ಹೇಳಾರ ಸರ್. ದಯಮಾಡಿ ನಿಮ್ಮ ಪತ್ರಕರ್ತರಿಗೂ ಕೇಳ್ಕೊಳ್ಳೋದು ಇಷ್ಟೇ ಸರ್. ನಾವು ದಯಮಾಡಿ ವರದಿಗಾರರಿಗೂ ನಮ್ಮ ಇಲ್ಲಿ ಇರ್ತಕ್ಕಂಥವ್ರು ಯಾರು ವ್ಯವಸಾಯಕ್ಕೆ ಆಗ್ಲಿ ಇನ್ನೊಂದಕ್ಕಾಗ್ಲಿ ಕೇಳ್ತಾ ಇಲ್ಲ ಸರ್. ದಯಮಾಡಿ ಸ್ಮಶಾನಕ್ಕೋಸ್ಕರ ಅದ್ರ ಹೋರಾಟ, ಅದ್ರ ವಿಚಾರವಾಗಿ ಏನ್ ಇಪ್ಪತ್ತೇಳು ಗುಂಟೆ ಬಂದಿದೆ ಸರ್, ಅದಷ್ಟನ್ನು ಕೂಡ ನಮ್ಮ ಎರಡು ಜನಾಂಗದವ್ರಿಗೆ ಮೆನ್ಷನ್ ಮಾಡಿಸಿ ಅದನ್ನ ಸ್ಮಶಾನಕ್ಕೆ ಅಂದ್ಬಿಟ್ಟು ನೀವು ದಯಮಾಡಿ ಬಿಡಿಸ್ಕೊಡ್ಬೇಕು ಸರ್. ಮತ್ತೆ ಅದು ಯಾವುದೇ ಕಾರಣಕ್ಕೋಸ್ಕರ ನಮ್ದು ಜಮೀನು ಹೋಗಿದ್ದಕ್ಕೆ ಮಾಡ್ಕೊಟ್ಟಿದ್ದು ಸರ್ ಕಾವೇರಿ ನೀರಾವರಿ ಅವರು ಹಳೆ ವಿಚಾರದಲ್ಲಿ. ಅದರಿಂದ ಈಗ ಅವ್ರೇನೇ ಹೇಳಿರ್ಲಿ ಸರ್, ದಯಮಾಡಿ ತಮ್ಮ ಗಮನಕ್ಕೆ ಹಾಕೋದು ಇಷ್ಟೇ ಸರ್. ಅದನ್ನ ನಮ್ಮ ಹತ್ತು ಜನಕ್ಕೆ ಉಪಯೋಗಕ್ಕೆ, ಸ್ಮಶಾನಕ್ಕೆ ಉಪಯೋಗ ಆಗಬೇಕು, ಆ ತರ ಮಾಡಿಸ್ಕೊಡಕ್ಕೆ ಒಂದು ಅವಕಾಶ ಮಾಡ್ಕೊಡಿ ಸರ್.